ನಾನ್ ನನ್ ಕಡೆ ನಮ್ಮ ಹಚ್ಚಲ ಬಣ್ಣನೇ ಇಲ್ಲ. ಹಚ್ಚರಿ ಬಣ್ಣ ಹಚ್ಚ. ಏ ಸುಸ್ವಾಗತ ಸುಸ್ವಾಗತ my dear battalions, ನಿಮ್ಮ Golden loki. ಏ ಏ ಏ ಏ
ಏ ತತ್ತಿ ಕೊಡೋ, ಎಲ್ಲ ಬರ್ತ ಕೊಡೋ.
ಎಲ್ಲ ಬರ್ತ. ಏ ಏ ಏ ಏ ಏ ಏ ಏ ಏ ಕುಡ ಕುಡ ಏ ಬಿಡಣ ಕುಡ. ಇವತ್ತ ನಾನು ಮೂರಾಗಿನ ಹೋಳಿ ತೋರ್ಸತಿ ನಿಮಗ. ಊರ ಹೆಸರೇನು?
ಬನಳಿ.
ನಿನ್ನ ಹೆಸರೇನು?
ನನ್ನ ಹೆಸರು ಸೇವಾಗ್.
ಹಾ,
ಸೇವಾಗ್.
ಮಾನವ ಬಾರೋ ಹೋಳಿ ಹುಣ್ಣಿ ಆಡಲಿ. ಒಬ್ಬರದೊಬ್ಬರು ಹಂಗೆ ಹರಿತಾರ್ರಿ. ಅದ್ರ ಉತ್ಸವ ಅವಾಗ ಹಿಡಿದು ನೋಡ್ರಿ, ಅವ್ನ್ ಚಡ್ಡಿ ಕಳೆದ್ ಪೂರ ಬಚ್ಚ ಮಾಡಿ ಓಡಿಸ್ರಿ. ಇವ ಒಟ್ ಸಾಯ್ತ ಸಾಯಲ್ಲ ನೋಡ್ರಿ. ಏನಿಲ್ಲ ಅಂದ್ರೆ ನನ್ ಗಡ್ಡ ಮಿಸಿ ಬಂದಿಲ್ಲ ಅವಾಗಿನ ಹಿಡಿದು ಹಿಂಗೇನ ಹಂಗೇನ. ಮತ್ತೊಂದ್ ಮದ್ದೇನಪ್ಪ ಅಂದ್ರೆ ಟಾಣಿಕೆ ಸುಕ್ಕ.
ಏ ಬಟ ನೀನ್ ಬಿಡು, ಕಟ್ಟಿಗೆ ತಗೋರ, ಕಟ್ಟಿಗೆ.
ನೀವು ಹಳ್ಳಿಗೆ ಹೋಳಿ ಉಣ್ಣಿದೆ ನೀವು ಸೋಕಿ ಇವತ್ತ. ರೆಡಿ ಸಾಬ್ರೆ, ಎದಕ್ ಬಂದಿರಿ ಇಲ್ಲಿಗೆ ಇವತ್ತು?
ಹೋಳಿ ಆಡ್ಲಕ್.
ಅದೇ ಮಜಾಕ್ ಮಾಡ್ಲಕ್ ಹೋಗ್ಬೇಡ್ರಿ, ಏನ್ ಮಾಡ್ಲಕ್ ಬಂದಿರಿ ಇಲ್ಲಿ?
ಹೋಳಿ ಏನು? ಅವ್ ಕಟ್ಟಿಗೆ ತಕೋ.
ಏ ಹಾಕ್ಬಾಡಿಗೆ ಮೊಬೈಲ್ ಬರ್ತದ. ಇಲ್ಲಿಂದು ಕಾಮಣ್ಣ ರೆಡಿ ಮಾಡ್ತಾರ ಅಲ್ಲ, ಇಲ್ಲಿ ಕಾಮಣ್ಣ ರೆಡಿ ಮಾಡ್ಲಕ್ ಬಂದಿವ್ರಿ.
ಹಾ ಹಾ.
ಊರ್ದವ್ರು ಹೊಸ ಮಂದಿ ಕಲ್ತು ದೊಡ್ಡ ದೊಡ್ಡವರು ನಮ್ಮಂಥವ್ರು ಕಾಮಣ್ಣಗ್ ರೆಡಿ ಮಾಡಿ ಅಲ್ಲಿಂದ ತಗೊಂಡು ನಾಲ್ಕು ಮಂದಿ ಬರ್ತಾರ. ಅಲ್ಲಿವರೆಗೂ ಮಂದಿ ಜಮ ಆಯ್ತಾರ ಥೋಡೆ ಮಂದಿ. ಹಾ ಹಾ ಅವ್ರೆಲ್ ಅವ್ರೆಲ್ಲರೂ ಬಂದು ಜಮಾ ಆಗಿದ್ಮೇಲೆ ಅವಾಗ ಕಾಮಣ್ಣ ಹೆಣದಪ್ಲೆ ಒಯ್ತಾರ್ರಿ. ಹೆಣದಪ್ಲೆ ಒಯ್ದಾಗ ಅಲ್ಲಿ ಹೋಗಿ ಊರು ತುಂಬ ಮೆರವಣಿಗೆ ಮಾಡಿ ಸುಟ್ಟು ಹಾಕ್ತಾರ. ಸೊ ಇಲ್ಲಿ ಯಾಕೆ ಬಂದಿದ್ದೇವೆ ಅಂದ್ರೆ ಈ ಹೊಲದಾಗ ಕಾಮಣ್ಣ ರೆಡಿ ಮಾಡ್ತಾರೆ ಪ್ರತಿ ವರ್ಷ. ಸೊ ಅದಕ್ಕೆ ಇಲ್ಲಿ ಕಾಮಣ್ಣ ರೆಡಿ ಮಾಡ್ಕೊಂಡಲ್ಲ ಬಂದಿದ್ದೆವು.
ಏ ನಾ
ನಮ್ಮ ಅಮರ್ ಅವರು ನಮ್ಮ ಪ್ರೀತಿಗೆ ಮೆಚ್ಚಿ ಹತ್ತು ರೂಪಾಯಿದು ಬಣ್ಣ ಕೊಟ್ರ.
ಬಣ್ಣ ಕೊಡ್ತಿದ್ದಾರೆ.
ಅವನು ಸ್ವಲ್ಪ ಕಪ್ಪಾಗಿದ್ದಾರೆ, ಮುಂದ್ ಬರೋ ದಿನಗಳಲ್ಲಿ ಬೆಳ್ಳಗಾಗ್ಲಿ.
ಹಾ.
ನನಗೆ ಬೈದಿರೋದ ಪನ್ನಾಸ್ ರೂಪಾಯಿ ಕಳ್ಕೊಂಡ ನೀವ ಕಳ್ಕೊಂಡು ಪನ್ನಾಸ್ ರೂಪಾಯಿ ನೀ ಅವ್ರಿಗೆ ಪಾಂಚ್ ರೂಪಾಯಿ ಕೊಡಿದೆ, ಪಾಂಚ್ ರೂಪಾಯಿ ಸುಮ್ಮನ ಸುಮ್ಮನ ಪಾಂಚ್ ಇವ್ನಿಗೆ ಪನ ಐದು ರೂಪಾಯಿ ಕೊಡಿಲ್ಲ, ಐದು ರೂಪಾಯಿ ಕೊಡಲ್ಲ ನೀ.
ಪಾಂಚ್ ರೂಪಾಯಿ ಬೇಕಾಯ್ತು ನೋಡ್ರಿ.
ಐದು ರೂಪಾಯಿ ಎಡದ ಕಳ್ಳದ ಉಸುರಂಗೆ ಹೊಡ್ಲೆ ಬಡಿಗೆ ತಗೋತ್ ನೀ. ನಿಮ್ಮಲ್ಲ ಅದ ಉಸುರು ಇಟ್ರ ಅದ ಉಸುರು ಇಟ್ರ ಹೊಡ್ಲೆ ಬಡಿಗೆ ತಗೋತ ನನಗೆ ಟಿಣಿಕ್ ಹೇಳದಿನ ಸಾಯ್ತಿ. ಇವಾಗ ಇದು ರೆಡಿ ಮಾಡ್ಲತ್ತಾರ ನೋಡ್ರಿ ಅದು ಚಟ್ಟ ಆ ಕಾಮಣ ಸುಡ್ಲಾಕ್ ಅಲ್ರಿ ಮಾಮ. ಭೀಮ್ ರೆಡಿ ಮಾಮ. ಎದಕ್ಕಿದು
ಕಾಮಣ ಸೋಲ ಕಾಮಣ ಅಡುಗೆ ಮಾಡಕ್
ತಿಲ್ಲಕ್ ಬೇಡ ನೋಡ್ರಿ ಇಲ್ಲಿ.
ಹಪ್ಪಳದಿಲ್ಲ ಯಾರು ಇವ್ರು?
ಹಾ, ಕಾಮಣ ಪೇಣಿಸ್ತಾರೆ ಏನಂದ್ರೆ ಇವನ ತಿಲ್ಲತ್ತ ನೋಡ್ರಿ.
ಬಕ್ಕುಳಾಗ್ಯದ ಕಲಪ್ಪಂದಿಂದು ಬಣ್ಣ ಹಚ್ಚಿದೆ, ಬಣ್ಣ ಹಚ್ಚಿದೆ, ಮತ್ತೇನಾರ ಮಾಡಿದೆ?
ಹಾಕ್ರಿ ತಲೆ ಮೇಲೆ ಹಾಕಿ ಹಾಕ್ರಿ ಬಣ್ಣ.
ಇವತ್ ಮನ್ಯಾಗ ನಾಳೆಗೆ ಮಣ್ಣಾಗ.
ನೀವೇ ಮಾಡ ಹೋಗ.
ನನಗೆ ಮಣ್ಣ ಹೋಗಂತಲ್ಲ.
ನಾನು ಬಲ್ ಕಲರ್ ಅದ.
ಬಣ್ಣ ಹಾಕಿಸ್ಕೊಂಬಲ್ಲ ಅಂದ್ರೆ ಮತ್ತ ಬಂದಿದ್ದಕ್ಕೆ ಬಣ್ಣ ಹಾಕೊಂಬರ್ ಮನೆ ನಡಬರ್ಕ್ ನೀ ಏನ್ ಮಾಡ್ಲಾಕ ಬಂದಿರಿ? ಏನ್ ಮಾಡ ಇಲ್ಲಿ ಏನದ ಲೆಕ್ಕ ಇಲ್ಲಿ
ಒಳವನೇ ರೀ.
ಬಂದ್ ನೋಡಿ ಯಾರ ಬಣ್ಣನೇ ಇಲ್ರಿ. ಅವ್ರ ಬಲ್ಲಿ ಬಣ್ಣ ತಗೊಂಡ್ ಇವ್ ಹಚ್ಲತ್ತ
ಬಣ್ಣ ಹೋಗದ್ರಿ.
ಏ ಬಣ್ಣ ಕುಡಿದ್ರೆ ಪಡ್ದಿದ್ರು. ಏ
ಕುಡ್ರ ಕುಡ್ರ.
ಇವತ್ ಮಾಫ್ ಹೋದ್ರೆ ಏನ್ ಮಾಡ್ರಿ ಇವತ್ತು? ಬಣ್ಣ ಎಲ್ಲರ್ಕಿಂತ ದೊಡ್ಡರ್ಕ ಇವರು.
ಅತ್ತಿ ಮನ್ಯಾಗ ಹಳೆ
ಅತ್ತಿ ಮನ್ಯಾಗ ಹೆಸರೇನ ನೀ ಹೆಸರೇನು?
ಹಳೆ ಹಳೆ ತುಕಾರಾಮ.
ಅತ್ತಿ ಮನ್ಯಾಗ ತುಕಾರಾಮ. ಯಾಕ ನಾಟಕ ಮಾಡ್ಲತ್ತಿ ಅಂತ ನೋಡ್ರಿ. ನಾಟಕ ಮಾಡ ಯಾಕ ಯಾಕ ನಾಟಕ ಮಾಡ್ಬಾರ್ದು? ಏ ಸಾಕು ಸಾಕು.
ವಿಡಿಯೋ ಮಾಡೋ ಮಾದೇವ್ ಧೋನಿ.
ಕಣ್ಣಾಗ ಬಣ್ಣ ಹೋಯ್ತಲ್ಲ ಹೆಂಗಾಯ್ತು ಅಮರ್? ಕಣ್ಣಾಗ ಬಣ್ಣ ಹೋಯ್ತಲ್ಲ ಹೆಂಗ ಅನ್ಸ್ಲತ್ತದ?
ಚೂರ್ ಚೂರಲ್ಲ ಅಂತಲತ್ತ.
ಅಂದ್ರೆ ಡೂಪ್ಲಿಕೇಟ್ ಬಣ್ಣ ಅದ ಇದು, ಡೂಪ್ಲಿಕೇಟ್ ಬಣ್ಣ ಅದ ಇದು.
ಈಗ ನಿಮ್ ಮನೆಗೆ ನೀವು ಮಷಿನ್ ತಗೊಂಡ್ ತಯಾರು ಮಾಡಿ ಮುಂದಿನ ವರ್ಷ ನಿಮ್ ಬಲ್ಲಿ ತರ.
ಮಾಡ ಮಾಡ ನಿಂದೆ ಬಣ್ಣ ಕಪ್ಪನ್ ಬಣ್ಣ ನಿನ್ಲಿಂದ ತಗೋತೇವ್.
ಓ ಬಾಸ್, ಏನೋ ತಂದೆ ತೆಲಂಗಾಣಲಿಂದ ಸಸ್ತಾ.
ಸಸ್ತಾ ಸಸ್ತಾ ಮಾಲ್ ಮಾಲಿನ ಮಾತಾಡಿದ್ರಿ. ಹೋಳಿ ಹುಣ್ಣೆ ಜರ ಮಾಲ್ ಇದ್ರೆ ಜರ ಹೋಳಿ ಹುಣ್ಣೆ ಇದ್ದಂಗ ಇದು. ತೆಲಂಗಾಣದ ರೇಟ್ ಕಮ್ಮದ ಅಂತ, ಕರ್ನಾಟಕದ ರೇಟ್ ಫ್ರೀ ಅದಂತ. ಇಲ್ಲ, ತೆಲಂಗಾಣದಾಗ ನಿಶೆ ಕಮ್ಮಿ ಐತದಿಗೆ, ಕರ್ನಾಟಕದ ನಿಶೆ ಹೆಚ್ಚಿಗೆ ಐತದ.
ಅಲ್ಲ, ಅದಕ್ಕೆ ನಿಶೆ ಕಮ್ಮ ಆಗತ್ತೆ, ಕರ್ನಾಟಕ ಮಂದಿ ಕುಡ್ಲಂತೆ ಸಸ್ತ ಐತಿ.
ಆ ಹೆಂಗ್ ಮಾಸ್ಟರ್ ಕಣ್ಣ ಏನಾದ್ರು ಕಣ್ಣವ
ಏನ್ ಮಾಡ್ಬೇಕು ನೋಡು.
ಏನವ ನಂಗೆ ಗೊತ್ತಾಗಲ್ಲ. ನಮ್ಮ ಊರ್ ಗುರುಗಳಾರ ಸ್ವಾಮಿಯಾರ ಇವ್ರು. ಏನಾರ ಫಂಕ್ಷನ್ ಇದ್ರೆ ಬಿ ಹೇಳ್ರಿ ಅವ್ರಿಗೆ.
ತಿಂಬದೇ ತಿಂಬದೇ ಪಾಪ ಅವ್ರಿಗೆ.
ಹಾ, ನಂಬರ್ ಏನದ ನಿಮ್ದು? ಶಂಬರ್ ಹಂಗಿಸಿ ಚಡ್ಡಿ ನಿಮ್ದು.
ಯಾರ್ದು? ನಂದು ನಂಬರ್ ಹಾಕಿಲ್ಲ, ಎಣಿಸಿಲ್ಲ.
ಹಾ ಹಾ ನಿಂದೇನ ಏ ಕಲಪ್ಪ, ನಿಂದೇನದ ಚಡ್ಡಿ ಸೈಜು? ಖರೆ ನೂರಿ ಏನ ಅಂತೆ ಸರಿ ಕುಡಿದ್ರೆ ಎಷ್ಟೋ ಮಂದಿ ಏನೋ ಬಂದ್ ಸಾಯ್ತಾವಂತ ಪಾರಬಟ್ಟಿ.
ಏ ಪಾರಬಟ್ಟಿಗ್ ಮಾಡ್ರಿ.
ಇಲ್ಲ, ಅವ ಏಸ್ ವರ್ಷ ಹಿಡಿದ್ರೆ ಹಂಗೇನ ಹೇಳಿ ನೀವು ಸೀರೆ ಉಟ್ಕೊಂಬಲ್ಲ
ಏ ಮತ್ತಿನ್ನ ಲೈಕ್ ಹೆಚ್ಚಿಗೆ ಬರ್ತಾವ.
ನಾ. ಲೈಕ್ ಬರ್ತಾವ ಖರೆ ಅಂದ್ರೆ ಬಿ ಮುಂದೆ ಹೆಣ್ಣು ಕೊಡಲ್ಲ.
ಯೂಟ್ಯೂಬ್ ಮನ್ಸಿ ಇಲ್ಲೇನಲ್ಲ, ಯೂಟ್ಯೂಬ್ ದವ್ರಿಗೆ ಕೇಳ್ಬೇಕಾಯ್ತಲ್ಲ.
ಇಲ್ಲ, ಹೆಣ್ಣು ಕೊಡ್ತಾವ ಖರೆ ಅಂದ್ರೆ ಜರ ಹುಂಡ ಕಮ್ಮಿ ಕೊಡ್ತಾವ. ಪಾಪಡ್ ಎದಕ್ಕೆ ಇವು?
ಇದಕ್ಕೆ ಹಾಕ್ಲ.
ಮತ್ತೊಂದು ಮಗೊಂದ ತಿನ್ನಬೇಕಲ್ಲ ಅವರಿಗೆ.
ಪಾಪಡು, ಸುತಳಿ ಸುತಳಿ ಅದ, ಅಗರಬತ್ತಿ ಅದ, ತಿನ್ನು ಮತ್ತೆ.
ಹ್ಮ್ ಸುತ್ತ ಮತ್
ಇಲ್ಲ ಕುಡ್ಬೇಡ, ಸುತ್ಲಿತ್ತ ಅದ್ರೊಳಗಿಂದು ಇಲ್ಲ ಕುಡ್ಲತ್ತ ನೀವ.
ಏ ಇಲ್ಲ, ಕೊಡ್ಬೇಡ.
ನಮಸ್ಕಾರ ಮಾಡ್ಲಕ್ ಹೋಗ್ಬೇಡ ನೀ.
ನಮಸ್ಕಾರ ಹೋಯ್ತು, ಕಟ್ಟಾಯ್ತು ಕಟ್ಟಾಯ್ತು ಪಾಪ.
ನಮಸ್ಕಾರ ಹೋಯ್ತು ಕಟ್ಟೈತ ಅವಾಗ ಅದು. ನೀ ನೀನ್ ಏಟ್ ನಮಸ್ಕಾರ ಮಾಡ್ರಿ ನಿನ್ ಪಾಪ ಪರಿಹಾರ ಆಗಲ್ಲ ಅದು.
ಏನ್ ಮಾಡೋದ ಈಗ? ಈಗ ಅಂದರ್ಲ ಏನ್ ಮಾಡ್ತೀರಿ?
ಇಲ್ಲ, ನಾವು ಕಲ್ಲಪ್ಪ ನಮ್ಮ ಮನುಷ್ಯನ ನಾವ್ ಎಟ್ ಜೀವ ಮಾಡ್ತೇವ್.
ಹಾ, ಹಿಂದಕ್ಕೆ ಹೊಡ್ದು ಪಾಪ ಸಣ್ಣ ಸುಟ್ಕೊಂಡು ನೋಡ್ರಿ ಅಂದ್ರೆ ಈಗೆಲ್ಲ ಕೈ ಅದು.
ಹಾ, ನೋಡೋದೇನೋ ಸತ್ತಿಲ್ಲ, ನಾವು ಖುಷಿದಾಗಿದ್ದೇವ್.
ಈ ಎಲ್ಲ ದೊಡ್ಡರಾಗಿರಲ್ಲ, ನನಗೆ ಏನು ಗೊತ್ತಿಲ್ಲ.
ಹಾ, ಅಲ್ಲಿ ಕಲ್ಲಪ್ಪನ ಮೇಲೆ ಖಾಲಿ ಬಣ್ಣ ಹಚ್ಚ.
ಏನು ಏನು ಯಾವ ಚಡ್ಡಿ ಉಟ್ಕೋತೀರಿ ಗೊತ್ತೈತಿ ಎಲ್ಲರಿಗೆ ಗೊತ್ತಾಗ್ಯದ. ಈ ದೊಡ್ಡರಾಗಿ ಯಾರು ಗೊತ್ತ?
ನೀವ್ ಉಟ್ಕೋತಿ, ನೀವೇನ್ ಉಟ್ಕೋತೀರಿ?
ಆ ನಾವು ಯಾವಾಗ ಹೊಟ್ಟೆ ನಮ್ಗೆ ಅದು ಸಿಕ್ಕಿಲ್ಲ.
ನೀವೇನ್ ಉಟ್ಕೋತೀರಿ ಲಂಗ?
ನಿಮ್ ಇನ್ನ ಮನೆ ಸಿಕ್ಕಿ ಸಿಕ್ಕ್ಯದ, ನಮ್ಮ ಪೈಲೆ ಅದು ಸಿಕ್ಕಿಲ್ಲ.
ಹಾ, ಜನ ವಯಸ್ಸಾಯ್ತಾ ಜರ ಅರು ತಪ್ಪದಂದ್ರೆ ಅಸಲ ಹಂಗ ಮಾಡ್ತಾರಂತ.
ಇವರು
ಇವಾಗ ಏನಂದ್ರ ಫೇಕ್ ಹೆಣ, ಫೇಕ್ ಹೆಣ, ಫೇಕ್ ಕಾಮಣ್ಣ ರೆಡಿ ಮಾಡ್ಲತ್ತಾರ. ಇದು ಏನದ ಅಂದ್ರ ಭತ್ತ ಅದ. ಇದಕ್ಕೆ ಏನಂತಾರ? ಕಳವಿ, ಕಳವಿ ಅಂತಾರಲ್ಲ ಇದಕ್ಕೆ, ಕಳವಿ ಹುಲ್ಲು, ಕಳವಿ ಹುಲ್ಲು ಪ್ಯಾಂಟಿನ ಹಾಕ್ಲತ್ತಾರ.
ಕಳಿ ಹುಲ್ಲು
ಹಿರುಗಳ ನೋಡ್ರಿ, ಹಿರುಗಳು ನೋಡ್ರಿ, ಇವ್ರು ಹಿರುಗಳು ನೋಡ್ರಿ, ಇವ್ರು ಹಿರುಗಳು ನೋಡ್ರಿ.
ಏನಪ್ಪ?
ಪಾರಬಟ್ಟಿ ಪಾರಬಟ್ಟಿ ಅವ್ರು. ಈಗ ಸಂಜೆಗೆ ಆರಕ್ ಬರ್ತದ.
ಹ್ಮ್
Golden loki ಅಂತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬರ್ತದ, ಆಟೋಮೆಟಿಕ್ ಬರ್ತದ.
ಏನ್ ಮಾಡ್ಬೇಕು?
Golden loki ಅಂತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು.
ಹ್ಮ್ ಹೌದು
ಯೂಟ್ಯೂಬ್ದಾಗ ಯೂಟ್ಯೂಬ್ದಾಗ Golden loki ಹೊಡ್ರೆ ಬರ್ತದ
ಅವು ಬರ್ತಾ.
ಹಾ,
ಅವ್ರ ಕಡೆ ಆಗ್ಬೇಕಲ್ರಿ ಪೂರ.
ರೆಕಾರ್ಡ್ ಮಾಡ್ಲತ್ತೆ ಎಲ್ಲ ನಿಮ್ಗೆಲ್ಲ ಮಾಡ್ಬೇಕಲ್ಲ ಚದರಿದವ್ರಿಗೆ.
ಮಕ್ಕ ಅದೇ ಅದ ಮಾಡ್ಬೇಕು, ಒಮ್ಮೆಗೆ ಬರಲ್ಲ.
ಹಾ, ಬರ್ತದ. ಅಲ್ಲಿ ಕಾಮಣ್ಣಂದು ಕಾಲ್ ರೆಡಿಗ ನೋಡ್ರಿ ಕಾ. ಹಾ, ಅದು ಲಟ್ ಬಂದ್ ನೋಡ್ರಿ, ಲಟ್. ಕಾಮಣ್ಣನ ಕಾಮಣ್ಣನ್ ಚಟ್ಟ ಅದು ಚಟ್ಟ ಏನದ?
ಸಲಿಗೆ ಅನ್ನೋ, ಸಲಿಗೆ ಸಲಿಗೆ.
ಸಲಿಗೆ ಸಲಿಗೆ. ನೀವು ಈಗ ಎಷ್ಟ್ ಮಂದಿ ಮಾಡ ಮಾಡಿರಿ ಇದ್ರ ಮೇಲೆ?
ಅಂತಾದ್ಮೇಲೆ ಎಷ್ಟೋ ಮಂದಿ ಆದರು, ಪಂಚೀಸ್ ದಿವಸ ಆಗಿದವು.
ಹಾ, ಪಂಚೀಸ್ ತೀಸ್ ಮಂದಿ ಏನದ ಅಂದ್ರೆ ಹಿಂಗ ರೆಡಿ ಮಾಡಿ ಮಣ್ ಮಾಡಿರೋದವ್ರು. ನಮ್ಮ ಊರ್ದವ್ರ ನಮ್ಮ ಊರ್ದವ್ರು ನಮ್ಮ ಊರ್ದವ್ರ ಎಲ್ಲ ನಮ್ಮ ಊರ್ದವ್ರ ಹೊಸ ಮಂದಿ ಇರ್ಬಲ್ ಸಾಲ ತಗೊಂಡ್ರ.
ಹೋಲಿ ಹ್ಯಾಪಿ. ಏ ಹಂಗ ಅನ್ಬಡ್ಗೆ ಯಪ್ಪ.
ವಿಡಿಯೋದ ಹಂಗ ಮಾತಾಡ್ಬೇಡ ಸರಿ ಮಾತಾಡ.
ಏಟೆ
ಜೈ ದೀಪಾವಳಿ.
ನಮ್ಮ ಊರಿನ ಮಾಡಲ್ ಇವ್ರು. ರೆಡಿ ಆಗ್ಲತ್ತರಿ ಇಲ್ಲಲ್ಲ ಇರ್ ಇರ್ ಪಪ್ಪ ನೋಡ್ರಿ, ಅವರೆಲ್ಲ ರೆಡಿ ಮಾಡ್ರ ಮುಂದಾಗಿ. ಕಾಮಣ್ಣನ್ ತಲಿ ರೆಡಿ ಆಗ್ಯದ ಅಲ್ಲಿ, ಇವಾಗ ಹೊಟ್ಟಿ ರೆಡಿ ಆಗ್ಲದ, ದಂಡ ರೆಡಿ ಆಗ್ಲತ್ತದ. ಅಲ್ಲಿ ಸಲ್ಗ ಸಲ್ಗಿ ಸಲ್ಗಿ ಅಂತ ಅದಕ್ಕೆ ಸಲ್ಗಿ, ನಮ್ಮ ದಿನ ಸಲ್ಗಿ, ನಿಮ್ಮ ದಿನ ಚಟ್ಟ ಹೇಳ್ದಂಗೆ ಹೇಳು. ಹಾ
ಸುಸ್ವಾಗತ ಸುಸ್ವಾಗತ my dear fans.
Fans ಏನ ಮುಂದ್ ಮುಂದಕ್ಕೆ ನಿಮ್ಗೆ ಭಾಳ ವೆರೈಟಿ ವೆರೈಟಿ ಥಿಂಗ್ಸ್ ಸಿಗ್ತಾವ. ಆಲ್ಮೋಸ್ಟ್ ಅಲ್ಲಿ ಹಬ್ಬಗಳು ಸರಿಯಾಗಲತ್ತಿರ ಮೂರ್ ಕಡೆ ಎಲ್ಲ ಹಬ್ಬಗಳೆಲ್ಲ ಮುಚ್ಚೋಗ್ಲತ್ತವ, ಮೊದ್ಲಿನ ತರ ಮಾಡ್ಲತ್ತಿಲ್ಲ ಯಾರು. ಇದಕ್ಕೆ ಹೆಣಕ್ರಿ ಹೆಣ ಹೆಣದ ಹೆಣತಿ ಒಂದ್ ಇರ್ತದ್ರಿ, ಕಾಮಣ್ಣನ ಹೆಣತಿ ಒಬ್ಬಾಕಿ ಇರ್ತಾಳ. ಆಕಿ ಏನ್ ಮಾಡ್ತಾಳ, ಅಳ್ತಾಳ, ನನಗೆ ಅನ್ಸತ್ತ ನನಗೆ ಅನ್ಸತ್ತ ಅಂತ.
ಏ ಪಾರ ಹಬ್ಬ ಮಾರೋದ್ರೆ ನೀವು ಪಾರಬಟ್ಟೆ ಮಾರ್ತೇನ್ ಬೇ ಪಾರಬಟ್ಟೆ ಹೋಗಿ.
ಮಾಡು ನಾನ್ ನನ್ ಕಡೆ ನಾನು ರಾಮ್ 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 ಸಂದೀಪ್, ಹೋಳಿ ಉಂಡಿ ಹೆಂಗಲ್ಲದ ಸಂದೀಪ್?
ಎಲ್ಲ ನಮ್ಮ ಊರ ಜರ ಚಂದ ಅಲತ್ತಣ.
ಏನ್ ಚಂದ ಆಗಲ್ಲ ಉಂಡಿಲ್ರಿ. ವರ್ಷ ವರ್ಷ ಹಬ್ಬಗಳ
ಕಮ್ಮಾಲತ್ತ ಖರೆ ಅಂದ್ರೆ ಇವರು ಜರ ಚಂದ ಮಾತ್ರ.
ಹಬ್ಬಗಳ ಮೇಲೆ ಕ್ರೇಜ್ ಕಮ್ಮಿ ಆಗ್ಲತ್ತದ.
ಹಾ
ಎಲ್ ಎಲ್ಲರಿಗೆ ಸ್ವಲ್ಪ ರೊಕ್ಕ ಹೆಚ್ಚಾಗ್ಯಾವ, ಮನಿ ಛತ್ ಬೀಳತ್ತದ. ಅವ್ರ ದಿಮಾಕ್ ಏನದಂದ್ರ ಭಾಳ ಆಗ್ಯಾವ.
ಹಾ
ಹಬ್ಬಗಳಿಗೆ ಬಂದ್ರ ಅವ್ರದ್ದು ಸ್ಟೇಟಸ್ ಕಮ್ಮಿ ಆಯ್ತ ಅಂತ ಹೊಂಟಿಲ್ರಿ ಯಾರು.
ಅಲ್ಲಿ ಲೈವ್ ಅಂತ ಮಾಡ್ಕೊರಿ.
ಎಲ್ಲಿ ರೆಡಿ ಆಗ್ಲತ್ತದ ಇವ್ರು. ಹೆಂಡತಿಗೆ ಬಿಟ್ಟದಲ್ಲ ಕಾಮ್ಯ.
ಇದು ಇದು ಪೇಂಟಿಂಗ್ ಮಾಡಿದಾರ ಇವ್ರೇ ನೋಡ್ರಿ ಕಾ.
ಸೆಲ್ಫಿ ಹೊಡ್ಕೋದು. ಓಕೆ.
ಮಜಾನೇ ಹೊಡಿಲ್ರಿ, ಮಜಾನೇ ಹೊಡಿಲ್ಲ, ಮಜಾ ಹೋಗ್ಲತ್ತಾರ ಗೊತ್ತಾಗ ನಮಗೆ. ಏ ಸಂಬೆ ಚಲೋ ಹೊಡಿಯೋ ಸಂಭು ಅಣ್ಣ ಬೆಳಗಾತು.
ಮರ್ಯಾದೆ.
ಆ ಕಾಮಣ್ಣ ಸತ್ತರ ಕಾಮಣ್ಣದ ಹೆಂಡತಿ ನಂಗ ಆಗಲತ್ತಾರ ಇವ್ ಇವ್ರು.
ಒಂದೊಂದ್ರ ನಾಲ್ಕು ಬಾಯಿ ಬಡ್ಬೇಕು ಅದಕ್ಕೆ.
ನಾವಲ್ಲಪ್ಪ
ಈಗ ನೀ ಬಾಳ್ ಬೆಸ್ಟ್ ಆತ ನೋಡ್ದಿ ನಾಳೆ ಮುಂದೆ.
ನಾವು ಆಟೋ ಅಲ್ರಿ. ಎತ್ರೋ ಚೋ ತೋ ತೋ ಮಾರಿ ಚುಚ್ಕೊಂಡ ನಾನು ಏ ರಕ್ತ ಹೊಡೆದಿಕ್ಕ ಅಣ್ಣ ಹೆಂಗಾಗ್ಲತ್ತ ಹತ್ತಿ ಮೇಲೆ.
ಏ ಐವತ್ತು ರೂಪಾಯಿ ಸಿಕ್ಕವ್ರಿ ಕಾವಣ ಮಾಡ ಮಾಡ್ಲಕ್ಕ ಅವನಿಗೆ. ಪಾಂಚೆ ಪಾಂಚೆ ಕೊಡ ಹೊಟ್ಟಿಲ್ಲ
ಹಿಡಿಕ ಅಲ್ಲಿಕ ಅಣ್ಣ ಅಲ್ಲೋ ಅಣ್ಣ ಅಲ್ಲೋ ಅಲ್ಲೋ ಲತನ್ರಿ ಇವ.
ಮಗ ದೂರ ದೂರ ಎಲ್ಲ ಸಿಗಲ್ಲ ಸಿಗಲ್ಲ.
अपने आप को बहुत बड़ा फाइटर समझ रहे हो क्या?
ಅಣ್ಣ ಅಣ್ಣ ನಮಸ್ಕಾರ ಅಣ್ಣ ನಮಸ್ಕಾರ ಅಣ್ಣ ನಮಸ್ಕಾರ ರೀ. ಕಲ್ಬಡ್ದು ಇರೋಡಿ ನಮಸ್ಕಾರ. ಸತಿ ಸಹಗಮನ ಪದ್ಧತಿ ಹೆಂಡತಿ ಸತ್ರ ಗಂಡ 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 ಸತ್ರ ಹೆಂಡತಿ ಸಾಯ್ಬೇಕು ಒಳಗಡಿ. ಹೆಂಗ ನೋಡ್ರ ನಮ್ಮ ಒಳ್ಳೆ ಊರಾಗ ಮಸ್ತ್ ಅಲ್ಲ. ಏ ಮಂಜ ಅದ ನಮಗೆ ಗೊತ್ತದ.
ಯಾರ್ ಪ್ಯಾಕ್ ಹೊಡೆದಾರಲ್ಲ ಕಿಕ್ಕಿ ಇರ್ತದ ನೋಡಿದು.
ಏ ರೊಕ್ಕ ಬಿದ್ದು ರೊಕ್ಕ ಬಿದ್ದು ರೊಕ್ಕ ಬಿದ್ದು ಗೌಡ್ರೆ, ಗೌಡ್ ಡಿಕಾಷನ್ ಅದ ಡಿಕಾಷನ್. ಎಲ್ಲರೂ ಎಲ್ಲರೂ ರಂಗ್ಲಿಂದ ಹೋಳಿ ಮಾಡ್ರಿ, ನೀವು ಶೇರ್ಲಿಂದ ಹೋಳಿ ಮಾಡ್ಲತ್ತೀರಿ. ಬಡಾಲಿಯನ್ಸ್ ಇಷ್ಟೊಂದು ಹೋಳಿ ಐತ್ ನೋಡ್ರಿ. ಆಕ್ಚುಲಿ ಎಲ್ಲ ಕಡೆ ಎಲ್ಲ ಕಡೆ ನಿನ್ನೆ ಹೋಳಿ ಆಗಿದ್ರಿ, ಬಟ್ ನಮ್ಮ ಕಡೆ ಇವತ್ತು ಹೋಳಿ ಗೊತ್ತಿಲ್ಲ. ಯಾವಾಗ್ಲೂ ನಮ್ಮ ಊರ್ ಕಡೆ ಒಂದ್ ದಿನ ಲೇಟ್ ಆಗಿ ಮಾಡ್ತಾರೆ. ಸ್ಪೆಷಾಲಿಟಿ ಅಂತ ಗೊತ್ತಿಲ್ಲ, ಹೆಂಗ್ ಗೊತ್ತಿಲ್ಲ. ಆಲ್ಮೋಸ್ಟ್ ಅಲ್ಲಿ ಒಂದು ಮ್ಯೂಸಿಕ್ ಒಂದು ಕಮ್ಮಿ ಇದ್ದಿತ್ತು, ಇಲ್ಲಾಂದ್ರೆ ಹೋಳಿರ ಬೆಸ್ಟ್ ಎವರ್ ಎವರ್ ಎವರ್. ಸರಿಯಾಗೈತ್ರಿ. ನಮ್ಮ ಊರಾಗ ಒಗ್ಗಟ್ಟಿಲ್ರಿ, ಅದ್ರ ಸಂಬಂಧ ಕೆಲ ಕಾರ್ಯಕ್ರಮಗಳು ಹಾಳಾಗ್ತಾವ. ಸೊ ಆಲ್ಮೋಸ್ಟ್ ಎಲ್ಲ ಹೋಳಿ ಮುಗಿಸ್ಕೊಂಡು ಮನೆ ನಡೆದಿರಿ. ಮುಂಜಾನೆ ಊಟನೂ ಮಾಡಿಲ್ಲ, ಮುಗೀತು ಇಲ್ಲಿಗೆ. If you guys like my video, please share, subscribe and press the bell icon to see my next video. Happy Holi. ನಾವು ವ್ಲಾಗ್ದಾಗ ಬರ್ತೀವಿ ನೋಡ್ರಿ ಎಲ್ಲರೂ. ಇದೇನಿರಿ ಇದು? ಇದೇನು? ಗಡಿಗೆ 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 ಕಾಮಣ ಎಲ್ಲ ಕಾಮಣ. ಇವ್ರೇ ಇವ್ರೇ ಸೋಡ ಇವ್ರೇ ಸೋಡ. Thank you thank you thank you.
ಅಲ್ಲ, ಅಕ್ಷಯ ಹೊಡಿಬೇಕು ಅಕ್ಷಯ.
ಹೆಣ ಹೆಣ ಇಲ್ಲ, ಹೆಣ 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 ಹೆಣ
ಬೇಡ ಬೇಡ, ಏನಿಲ್ಲ.
ಆತು ಕರೆ ಅದ ನೋಡ್ರಿ. ಹಾ, ಅಂದ್ರೆ ಒಬ್ಬರು ಬಾಕಿ ಮಾಡಿರೋ ಅಂದ್ರ ಆಜು ಬಾಜು ಮನೆಯವ್ರು ಖುಷ್ ಐತಾರ, ಅವ್ರ ಮನೆಯವ್ರು ಶಾಕ್ ಐತಾರ. ಇವಾಗ ಬಂದ್ರಿ ನಮ್ಮ ಫ್ರೆಂಡ್ ಮನೆಗೆ, ಎದಕ್ ಬಂದಿರಿ ಅಂತ ಕೇಳಿದ್ರು. ನಾನು ನನ್ನ ಹತ್ರ ದುಡ್ಡು ತೊಗೊಳನ್ರಿ ಪ್ರಕಾಶ್ ಒಂದ್ ಲಕ್ಷ ರೂಪಾಯಿ ಅಂತಂದ್ರೆ ಅದು ಎಕ್ಸ್ಪೀರಿಯನ್ಸ್ ಆಯ್ತು ನನ್ಗೆ. ಅವ್ರ ಮನೆಯವ್ರು ಶಾಕ್ ಆದ್ರ ಒಮ್ಮೆ. ಆಯ್ ಬಟ್ಟೆ ಹೋಗಿಲ್ಲ ಬಿಸ್ಲ ಇನ್ನ ಏನೋ ಉಗುರ್ತಿಲ್ಲತ್ರಿ. ಏ ಉಗುರಿಲ್ಲಪ್ಪ. ಐ ಹಂಗ ತಿನ್ಬಾರ್ದು. ಮದ್ವೆ ಆಗ್ಯದ ಮುಖ ಬಟ್ಟಿಗೆ ಹಚ್ಚ ಸೋಪ್ ಹಚ್ಚ ಉಜ್ಜುದ್ರಿ, ಸಂತೂರ್ ಸೋಪ್ ಹಚ್ಚ ಉಜ್ಜದ ಹೋಗೇ ಇಲ್ಲ. ಮೂರಾಕ್ ದಿನ ಹಿಡ್ದು ನಾ ಮುಖನೇ ತಗೊಂಡಿಲ್ಲ. ರೀಸನ್ ಏನಪ್ಪಾ ಅಂದ್ರೆ ಒಮ್ಮೆ ಸ್ವಲ್ಪ ಆರಾಮ್ ಇದ್ದಿಲ್ಲಲ್ಲ, ಇಂಟ್ರೆಸ್ಟ್ ಇದ್ದಿಲ್ಲ, ಅದ್ರ ಸಂಬಂಧ ತಗೊಂಡಿಲ್ಲ. ಇವತ್ತು ತಗೊಳಕ್ ಬಂದಿವ್ರಿ, ಒಂದ್ ಫೇಸ್ ವಾಶ್ ತಗೊಂಡ್ ಹೋಯ್ತಿ. ಇದು ಹೋಳಿ ಹೋಳಿ ಹುಣ್ಣಿಗೆ ಏನ್ ಕಲರ್ ಹತ್ ನೋಡ್ರಿ ಫೇಸ್ ಮೇಲೆ, ಅದು ಹೋಗ್ಲಕ್ ಏನ್ರ ಕೆಮಿಕಲ್?
ಹಾ ಸರ್. ಅದು ಸನ್ಸ್ಕ್ರೀನ್ನಾಗ ಸೆವೆಂಟಿ ಫೈವ್ ಅಂತ ಇರ್ತದ ರೀ.
ಹಾ
ಅದು ಹಚ್ಕೊಂಡ್ ಆಡ್ಬೇಕು ಸರ್. ಅದು ಹಚ್ಕೊಂಡ್ ಆಡ್ರೆ ಹೋಗ್ತದ.
ಅಲ್ಲ, ಈಗ ಬಿಡ್ರಿ, ತಪ್ಪಾಗ್ಯದ ತಪ್ಪಾಗ್ಯದ ಈಗ
ಈಗ ಈಗ ಏನಿಲ್ಲ ಸರ್, ಅದು ರಾಕೆಲ್ ರಾಕೆಲ್ ಒರ್ಸ್ಬೇಕಾಯ್ತು ಮಾರಿ.
ರಾಕಿಲ್ಲ ಅಂದ್ರೆ ಅರ್ಥ ಆಗಿಲ್ಲ ಅವ್ನು.
ನಾವು ಇಟ್ಗನ ಪ್ರೀತಿಲಿಂದ ಕೇಳಿದ್ರೆ ಏನದಂದ್ರೆ ಏನಿಲ್ಲ ಅಂದ್ರೆ ಈಗ ಕ್ಯಾ ಬೋಲ್ನ ಅಪ್ಪಿ, ಏ ಅಪ್ಪಿ.